ಆಮ್ ಆದ್ಮಿ ಪಾರ್ಟಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡುತ್ತಾ ಹುಟ್ಟಿಕೊಂಡಿದ್ದ ಪಕ್ಷ. ಹೋರಾಟ ಮಾಡಿ ದೆಹಲಿಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಂತ ಪಕ್ಷ ಅದು. ಮೋದಿ ಅಲೆ ಮಧ್ಯೆ ದೇಶವನ್ನೇ ತಿರುಗಿ ನೋಡುವಂತೆ ಮಾಡಿತ್ತು ಈ ಪಕ್ಷ. ಆದ್ರೆ ಈಗ ಕೇಜ್ರಿವಾಲ್ ಮತ್ತು ಪಕ್ಷವನ್ನೇ ಕೆಡ್ಡಕ್ಕೆ ಕೆಡವುದರಲ್ಲಿ ಬಿಜೆಪಿ ಯಶಸ್ವಿಯಾಗಿದೆ. ಹಾಗಿದ್ರೆ ಆಪ್ಗೆ ಮೈನಸ್ ಆಗಿದ್ದೇನು ಎಲೆಕ್ಷನ್ ಅಲ್ಲಿ? ಬನ್ನಿ ರಿಪೋರ್ಟ್ ನೋಡೋಣ.
10 ವರ್ಷ, ಸುದೀರ್ಘ 10 ವರ್ಷಗಳ ಕಾಲ ಸುಭದ್ರ ಸರ್ಕಾರ. ಅದ್ಯಾವ ನಾಯಕರು ಅಖಾಡಕ್ಕಿಳಿದ್ರೂ ಕೇರ್ ಮಾಡಿರ್ಲಿಲ್ಲ. ಅದೆಷ್ಟೇ ತಂತ್ರ ಪ್ರತಿತಂತ್ರ ರಣತಂತ್ರ ಹೆಣೆದ್ರೂ ಅಧಿಕಾರ ಕದಲಿರ್ಲಿಲ್ಲ. ಸಾಲು ಸಾಲು ಸವಾಲು ಎದುರಿಸಿದ್ದ ಆಪ್ ದಿಲ್ಲಿಯಲ್ಲಿ ಗಟ್ಟಿಯಾಗಿ ನೆಲೆಯೂರಿತ್ತು. ಆದ್ರೀಗ ಆಮ್ ಆದ್ಮಿ ಪಕ್ಷದ ಬೇರು ನೆಲದಲ್ಲೇ ಕೊಳೆತು ಬಿಟ್ಟಿದೆ. ದೆಹಲಿ ನಮ್ಮದೇ ಅಂತಿದ್ದ ನಾಯಕರ ವಿಶ್ವಾಸಕ್ಕೆ ಬಿಜೆಪಿ ಗುಂಡು ಹೊಡೆದಿದೆ. ಬಿಜೆಪಿ ಓಟದ ಮುಂದೆ ಮುಗ್ಗರಿಸಿ ಬಿದ್ದ ಕೇಜ್ರಿವಾಲ್. ಆಡಳಿತ ವಿರೋಧಿ ಅಲೆಯಿಂದಲೇ ಆಪ್ಗೆ ಆಘಾತ. ರಾಷ್ಟ್ರ ರಾಜಧಾನಿಯಲ್ಲಿ ಆಪ್ಗೆ ಅಕ್ಷರಶಃ ಮರ್ಮಾಘಾತವೇ ಆಗಿದೆ. ಬಿಜೆಪಿ ತನಿಖಾ ಸಂಸ್ಥೆಗಳನ್ನು ಛೂಬಿಟ್ಟು ತಮ್ಮನ್ನ ಜೈಲುಗಟ್ಟಿದೆ. ಜನಪರವಾದ ಸರ್ಕಾರವನ್ನ ಕೆಡವೋಕೆ ನೋಡಿದೆ ಅಂತ ಸಿಂಪತಿ ಕಾರ್ಡ್ ಪ್ಲೇ ಮಾಡಿದ್ದ ಆಪ್ಗೆ ಮುಖಭಂಗವಾಗಿದೆ. ಆಪ್ಗೆ ಬಾರ್ ಬಿಜೆಪಿ ಸರ್ಕಾರ ಅನ್ನೋ ಘೋಷಣೆಯನ್ನೇ ದಿಲ್ಲಿ ದ್ವಾರ ಬಾಗಿಲಲ್ಲಿ ರಾರಾಜಿಸುವಂತೆ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಘಟಾನುಘಟಿ ನಾಯಕರನ್ನ ಸೋಲಿನ ಖೆಡ್ಡಾಕ್ಕೆ ಕೆಡವಿದ್ದಾರೆ. ಹಾಗಿದ್ರೆ ಸೋತವರ್ಯಾರು ತೋರಿಸ್ತೀವಿ ನೋಡಿ. ಕೇಜ್ರಿವಾಲ್ಗೆ ಸೋಲಿನ ರುಚಿ ತೋರಿಸಿದ ಮಾಜಿ ಸಿಎಂ ಪುತ್ರ Arvind Kejriwal ಆಪ್ನ ಆಧಾರ ಸ್ತಂಭ. ಪಕ್ಷ ಕಟ್ಟೋದ್ರಿಂದ ಹಿಡಿದು ಅಧಿಕಾರಕ್ಕೆ ತರುವಲ್ಲಿ ಪಾರ್ಟಿ ಜವಾಬ್ದಾರಿ ಹೊತ್ತಿದ್ದ ನಾಯಕ. ಆದರೆ ಇದೇ ನಾಯಕರಿಗೆ ನವದೆಹಲಿಯ ಮತದಾರ ಸೋಲಿನ ರುಚಿ ತೋರಿಸಿದ್ದಾನೆ. 3 ಬಾರಿ ಮುಖ್ಯಮಂತ್ರಿಯಾಗಿದ್ದ ಕೇಜ್ರಿವಾಲ್ ಮಾಜಿ ಸಿಎಂ ಸಾಹಿಬ್ ಸಿಂಗ್ ಸುಪುತ್ರ ಪರ್ವೇಶ್ ವರ್ಮಾವೆದುರು ಸೋಲನ್ನೊಪ್ಪಿಕೊಂಡಿದ್ದಾರೆ. ಕೇಜ್ರಿವಾಲ್ ಮಾತ್ರವಲ್ಲ, ಮಾಜಿ ಡಿಸಿಎಂ ಮನೀಶ್ ಸಿಸೋಡಿಯಾ ಜಂಗ್ಪುರದಲ್ಲಿ ಪರಾಭವಗೊಂಡಿದ್ದಾರೆ. ಶಕೂರ್ ಬಸ್ತಿಯಲ್ಲಿ ಸತ್ಯೇಂದ್ರ ಜೈನ್, ಸೌರಭ್ ಭಾರದ್ವಾಜ್, ಅಹಮದ್ ಓಜಾ ಹಾಗೂ ಸೋಮನಾಥ್ ಭಾರತಿ ಸೇರಿದಂತೆ ಘಟಾನುಘಟಿಗಳೇ ದಿಲ್ಲಿಯಲ್ಲಿ ಮಣ್ಣು ಮುಕ್ಕಿದ್ದಾರೆ. ಆಪ್ಗೆ ಮುಳುವಾಯಿತು ಭ್ರಷ್ಟಾಚಾರ ಹಗರಣ ಶೀಶ್ ಮಹಾಲ್. ಘಟಾನುಘಟಿಗಳು ಸೇರಿ ಆಮ್ ಆದ್ಮಿ ಪಕ್ಷ 62 ಕ್ಷೇತ್ರಗಳಿಂದ 22 ಸ್ಥಾನಗಳಿಗೆ ಕುಸಿಯೋದಕ್ಕೆ ಕೆಲ ಬಲವಾದ ಕಾರಣಗಳಿವೆ. ಏನವು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಆಪ್ ನಾಯಕರ ಮೇಲೆ ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಬಿದ್ದಿದ್ದು ಬಿಜೆಪಿಗೆ ಪ್ಲಸ್ ಆಯಿತು. ಅಬಕಾರಿ ಹಗರಣ ಆರೋಪದಲ್ಲಿ ಕೇಜ್ರಿವಾಲ್ ಜೈಲು ಸೇರಿದ್ದ ಬೆನ್ನಲ್ಲೇ ಬಿಜೆಪಿ ಕೇಜ್ರಿ ವಿರುದ್ಧ ದೊಡ್ಡ ಮಟ್ಟದ ಸಮರ ಸಾರಿತ್ತು. ಚುನಾವಣೆ ಅವಧಿಯಲ್ಲಿ ಶೀಶ್ ಮಹಲ್ ನಿರ್ಮಾಣ ಆರೋಪ, ಪ್ರತಿ ಹಂತದಲ್ಲೂ ಲೆಫ್ಟಿನೆಂಟ್ ಗವರ್ನರ್ ಜೊತೆಗೆ ಸುದೀರ್ಘ ಸಂಘರ್ಷಕ್ಕೆ ಇಳಿದಿದ್ದು, ಆಪ್ನ 8 ಶಾಸಕರು ಬಿಜೆಪಿ ಸೇರ್ಪಡೆಯಾಗಿ ಶಾಕ್ ನೀಡಿದ್ದು, 10 ವರ್ಷ ಆಡಳಿತ ನಡೆಸಿದ್ರೂ ಮಾಲಿನ್ಯಕ್ಕೆ ಮುಕ್ತಿ ಸಿಗದೇ ಇರೋದು ಕೇಜ್ರಿಗೆ ಕಂಟಕವಾಯಿತು. ಇಷ್ಟೇ ಅಲ್ಲ, ದೆಹಲಿಯಲ್ಲಿ ಮೂಲಸೌಕರ್ಯ, ನೀರಿನ ಕೊರತೆ ಸಮಸ್ಯೆ ಜನರನ್ನ ಇನ್ನಿಲ್ಲದಂತೆ ಕಾಡಿತ್ತು. ಇಂತಹದರ ನಡುವೆ ಕಾಂಗ್ರೆಸ್ ಅನ್ನ ಪರಿಗಣಿಸದೆ ಆಪ್ ಮೈತ್ರಿ ನಿರಾಕರಿಸಿದ್ದು ಸೋಲಿಗೆ ಕಾರಣ ಅಂತಾನೆ ಹೇಳಲಾಗ್ತಿದೆ. ಇನ್ನು ಬಿಜೆಪಿ ಆಕರ್ಷಕ ಗ್ಯಾರಂಟಿ ಯೋಜನೆಯ ಘೋಷಣೆ ಮಾಡಿ ಜನರ ಮನಗೆಲ್ಲುವಂತಾಯಿತು. ರಾಜ್ಯಸಭೆ ಸದಸ್ಯೆ ಸ್ವಾತಿ ಮಲಿವಾಲ್ ಮೇಲಿನ ದೌರ್ಜನ್ಯ ಪ್ರಕರಣ ಕೂಡ ಆಪ್ಗೆ ಕೇಜ್ರಿ ಪಕ್ಷಕ್ಕೆ ದೊಡ್ಡ ಪೆಟ್ಟು ಕೊಟ್ಟಿದೆ. 25 ಗ್ಯಾರಂಟಿ ಕೊಟ್ಟರು ಸೊಪ್ಪು ಹಾಕದ ಮತದಾರ. ಸೋಲು ಸ್ವಾಗತಿಸಿ ಬಿಜೆಪಿಗೆ ಶುಭ ಕೋರಿದ ಕೇಜ್ರಿವಾಲ್.
आज दिल्ली के चुनाव के नतीजे आए हैं और जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर। मैं भारतीय जनता पार्टी को इस जीत के लिए बहुत बहुत बधाई देता हूं।
ಪಕ್ಷದ ಹಿರಿಯ ನಾಯಕರು ಒಂದ್ ಕಡೆ ಮುಗ್ಗರಿಸಿದ್ರೆ ಅತೀಶಿ ಗೆಲುವಿನ ನಗೆ ಬೀರಿದ್ದಾರೆ. ಆದರೆ ಸಂಭ್ರಮಾಚರಣೆಗೆ ಇದು ಸಮಯವಲ್ಲ ಅಂತ ಆಪ್ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ.
मैं अपनी सीट जीती हूँ, लेकिन ये जीत का समय नहीं है, ये जंग का समय ही है। जंग जारी रहेगी भारतीय जनता पार्टी के खिलाफ, उनकी तानाशाही और उनकी गुंडागर्दी के खिलाफ। आम आदमी पार्टी हमेशा गलत के खिलाफ लड़ती आई है और हमेशा गलत के खिलाफ लड़ती रहेगी।
ಅರವಿಂದ್ ಕೇಜ್ರಿವಾಲ್ಗೆ ಚಾಟಿ ಬೀಸಿದ ಅಣ್ಣಾ ಹಜಾರೆ. ಹೋರಾಟಗಾರ ಅಣ್ಣಾ ಹಜಾರೆ ಆಪ್ ಸೋಲಿಗೆ ಪ್ರತಿಕ್ರಿಯಿಸಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ವಿರುದ್ಧ ವಾಗ್ದಾಳಿ ನಡೆಸಿ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
मैं बार बार बताते गया, लेकिन उनके दिमाग में नहीं आया। धन और दौलत इसमें बह गया है।
ಆಪ್ ದೆಹಲಿಯಲ್ಲಿ ಧೂಳಿಪಟವಾಗಿದೆ. ಭ್ರಷ್ಟಾಚಾರ ವಿರೋಧಿ ಹೋರಾಟದಿಂದ ಹುಟ್ಟಿಕೊಂಡಿದ್ದ ಪಕ್ಷಕ್ಕೆ ಭ್ರಷ್ಟಾಚಾರವೇ ಮುಳುವಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ಬಿಜೆಪಿ ತನ್ನ ಬಾವುಟ ಹಾರಿಸಿದೆ. Bureau report, TV9.